ಬಿಸಿ ಬಿಸಿಯಾಗಿ, ಖಾರ ಖಾರವಾಗಿ, ಘಮ ಘಮ ರುಚಿಯಾದ ಮಸಾಲೆ ಮಸಾಲೆ ಇರುವ ಒಂದು ಆಮ್ಲೆಟ್ ಸಿಕ್ಕಿದರೆ ಅನ್ನಕ್ಕೆ ಮಿಕ್ಸ್ ಮಾಡ್ಕೊಂಡು ಮಾಡ್ಕೊಂಡು ಊಟ ಮಾಡಲಿಕ್ಕೆ ಆಹಾ ತುಂಬಾ ಸೂಪರ್ ಆಗ್ತದೆ. ಇವತ್ತು ಸ್ಪೆಷಲ್ ಒಂದು ಆಮ್ಲೆಟ್ ಮಾಡಿದ್ದೇನೆ. ಬನ್ನಿ, ಈ ಆಮ್ಲೆಟ್ ಹೇಗೆ ಮಾಡಿದ್ದೇನೆ ಅಂತ ನೋಡುವ.
ಡಿಫ್ರೆಂಟ್ ಆಗಿ ಆಮ್ಲೆಟ್ ಮಾಡ್ತಾ ಇದ್ದೇನೆ. ಅದಕ್ಕೆ ಎರಡು ಮೊಟ್ಟೆಯನ್ನು ಹಾಕ್ತಾ ಇದ್ದೇನೆ, ಸ್ವಲ್ಪ ಈರುಳ್ಳಿ, ಕಾಯಿ ಮೆಣಸು, ಈಗ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಮೆಣಸಿನ ಹುಡಿ, ಸ್ವಲ್ಪ ಅರಶಿನ ಹುಡಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇದನ್ನೀಗ ಚೆನ್ನಾಗಿ ಮಿಕ್ಸ್ ಮಾಡಿ ಇಡುವ. ಈಗ ಒಂದು ಪಾತ್ರೆ, ಒಂದು ಮಧ್ಯದಲ್ಲಿ ಈ ರೀತಿ ಗುಂಡಿ ಇರುವಂತ ಒಂದು ಪಾತ್ರೆ ತಗೊಳ್ಬೇಕು. ಇದಕ್ಕೆ ಸ್ವಲ್ಪ ಎಣ್ಣೆ, ಹಾಗೆ ಒಂದು ನಾಲ್ಕು ಎಸಳು ಸಣ್ಣಗೆ ಕಟ್ ಮಾಡಿದ ಬೆಳ್ಳುಳ್ಳಿ, ಹಾಗೆಯೇ ಒಂದು ತುಂಡು ಸಣ್ಣಗೆ ಕಟ್ ಮಾಡಿದ ಶುಂಠಿ, ಹಾಗೆಯೇ ಸ್ವಲ್ಪ ಕರಿಬೇವು. ಇದು ಸ್ವಲ್ಪ ಫ್ರೈ ಆಗಲಿ. ಇದಕ್ಕೆ ಒಂದು ದೊಡ್ಡ ಈರುಳ್ಳಿ ಕಟ್ ಮಾಡಿದ್ದೆ. ಅದರಲ್ಲಿ ಒಂದು ಸ್ವಲ್ಪ ಮೊಟ್ಟೆ ಕಲಸುವಾಗ ಹಾಕಿದ್ದೇನೆ, ಉಳಿದದನ್ನು ಈಗ ಹಾಕ್ತಿದ್ದೇನೆ. ಮೊಟ್ಟೆ ಕಲಸುವಾಗ ಸ್ವಲ್ಪ ನೀರುಳ್ಳಿ, ಇದಕ್ಕೆ ಜಾಸ್ತಿ ಜಾಸ್ತಿ ಫ್ರೈ ಆಗಲಿಕ್ಕೆ ಬೇಯಲಿಕ್ಕೆಲ್ಲ ಎಂತೆಲ್ಲ. ಹೀಗೆ ಈರುಳ್ಳಿಗೆ ಬೇಕಾದಷ್ಟು ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆಯೇ ಸ್ವಲ್ಪ ಮೆಣಸಿನ ಹುಡಿ, ಖಾರ ಬೇಕಾದರೆ ಸ್ವಲ್ಪ ಮೆಣಸಿನ ಹುಡಿ ಜಾಸ್ತಿಯೇ ಹಾಕ್ಬೋದು. ಹಾಗೆಯೇ ಸ್ವಲ್ಪ ಚಿಟಿಕೆಯಷ್ಟು ಅರಶಿನ, ಒಂದು ಸ್ಪೂನಷ್ಟು ಚಿಕನ್ ಮಸಾಲ, ಮಟನ್ ಮಸಾಲ ಕೂಡ ಹಾಕ್ಬೋದು. ಇದು ಸ್ವಲ್ಪ ಮಿಕ್ಸ್ ಆಗಲಿ. ಈಗ ಇದು ಚೆನ್ನಾಗಿ ಮಿಕ್ಸ್ ಆಯಿತು. ಈಗ ಇದು ಮಿಕ್ಸ್ ಎಲ್ಲ ಆದ ನಂತರ ಈ ಕಲಸಿಟ್ಟಂತ ಮೊಟ್ಟೆಯನ್ನು ಮೇಲಿಂದ ಹಾಕುವ. ಅದರ ಮೊದಲು ಈರುಳ್ಳಿಯನ್ನೆಲ್ಲ ಸ್ಪ್ರೆಡ್ ಮಾಡಬೇಕು. ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಉದುರಿಸುವ. ಫ್ಲೇಮಲ್ಲಿ ಮುಚ್ಚಳ ಮುಚ್ಚಿ ಮೊಟ್ಟೆ ಕಾಯಲಿಕ್ಕೆ ಬಿಡುವ. ಮೊಟ್ಟೆ ಫ್ರೈ ಆಗಲಿ. ಈಗ ನೋಡಿ, ಫ್ರೈ ಇನ್ನು ಸ್ವಲ್ಪ ಫ್ರೈ ಆಗ್ಲಿಕ್ಕೆ ಉಂಟು, ಹಸಿ ಉಂಟು. ಒಳ್ಳೆ ಫ್ರೈ ಆದ್ಮೇಲೆ ಟರ್ನ್ ಮಾಡಿ ಹಾಕಿ. ಇಡಿಯೇ ಬೇಕಾ ಇಲ್ಲ ಅಂದ್ರೆ ಇದನ್ನು ತುಂಡು ಮಾಡಿ ಕೂಡ ಟರ್ನ್ ಮಾಡಿ ಹಾಕ್ಬೋದು. ಎರಡು ಮೊಟ್ಟೆಯಲ್ಲಿ ಎಷ್ಟು ದಪ್ಪವಾಗಿ ಆಮ್ಲೆಟ್ ಬಂದಿದೆ ನೋಡಿ. ಇದು ಸ್ವಲ್ಪ ಜಾಸ್ತಿ ಫ್ರೈ ಆಗಿದೆ ಮಣ್ಣಿನ ಪಾತ್ರೆ ಆದ್ರಿಂದ. ನೀವು ಬೇರೆಯ ಪಾತ್ರೆಯಲ್ಲಿ ಎಲ್ಲ ಮಾಡಿದರೆ ಅಷ್ಟೊಂದು ಫ್ರೈ ಆಗುದಿಲ್ಲ. ಮಣ್ಣಿನ ಪಾತ್ರೆಯಲ್ಲಿ ಟೆಂಪರೇಚರ್ ಜಾಸ್ತಿ, ಹಾಗಾಗಿ ಸ್ವಲ್ಪ ಫ್ರೈ ಆಗಿದೆ. ತುಂಬಾನೇ ಸೂಪರ್ ಆಗಿ ಖಡಕ್ ಖಾರವಾಗಿ ಹಾಗೇನೆ ಎಷ್ಟು ದಪ್ಪವಾಗಿ ಬಂದಿದೆ ನೋಡಿ, ಫ್ಲಾಫಿಯಾಗಿ ಸೂಪರ್ ಆಗ್ತದೆ ಊಟಕ್ಕೆ.
ಒಮ್ಮೆ ಇದೇ ರೀತಿ ಟ್ರೈ ಮಾಡಿ. ಎರಡು ಮೊಟ್ಟೆ ಇದ್ದರೆ ಇವಾಗಲೇ ಮಾಡಿ. ಎರಡು ಮೊಟ್ಟೆ ಆಮ್ಲೆಟಲ್ಲಿ ಎರಡು ಬಟ್ಟಲು ಊಟ ಮಾಡ್ಬೋದು. ಅಷ್ಟೊಂದು ಸಖತ್ ಸೂಪರಾಗಿ ಬಂದಿದೆ ಅಂತಲೇ ಹೇಳ್ಬೋದು. ಇದರ ಮಸಾಲೆ ಅಂತೂ ಚಿಕನ್ ಮಸಾಲ ಹಾಕಿದ್ದೇವಲ್ಲ, ಅದರದ್ದೊಂದು ಫ್ಲೇವರೇ ಡಿಫ್ರೆಂಟ್ ಆಗಿದೆ. ಊಟಕ್ಕೆ ಅನ್ನಕ್ಕೆ ಕಲಸಿಕೊಂಡು ಊಟ ಮಾಡಲಿಕ್ಕೆ ಆಹಾ ಸೂಪರಾಗಿರ್ತದೆ. ಆದರೆ ನಾನು ಇದನ್ನು ತೆಂಗಿನೆಣ್ಣೆಯಲ್ಲಿ ಫ್ರೈ ಮಾಡಿದ್ದೇನೆ, ಅದು ಇನ್ನೂ ಪರಿಮಳ ಬಂದು ಸೂಪರಾಗಿದೆ ಆಮ್ಲೆಟ್.